Modi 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 Modi.
ನಮಸ್ಕಾರ ವೀಕ್ಷಕರೇ, ಐಡಿಯಾ ನ್ಯೂಸ್ಗೆ ಸ್ವಾಗತ. ವೀಕ್ಷಕರೇ, ಇಲ್ಲಿ ಕಾಣುತ್ತಂತ ಒಬ್ಬ ಪುಟ್ಟ ವ್ಯಕ್ತಿ, ಸುಮಾರು ಈ ವ್ಯಕ್ತಿಗೆ, ಈ ಮಗುಗೆ ಒಂದು ಆರರಿಂದ ಏಳು ವರ್ಷ ಆಗಿರ್ಬೋದು. ಈತ ಒಂದು ಬಿಜೆಪಿ ಧ್ವಜವನ್ನು ಇಟ್ಟುಕೊಂಡು ಕೇಸರಿ ಬಟ್ಟೆಯನ್ನು ಧರಿಸಿ, ಕೇಸರಿ ಪೇಟವನ್ನು ಧರಿಸಿ ರಾಷ್ಟ್ರೀಯ ಹೆದ್ದಾರಿಗಳಲ್ಲಿ ಸುಮಾರು ನಾಲ್ಕೈದು ರಾಜ್ಯಗಳಲ್ಲಿ ಇದೇ ಸದ್ದು ಮಾಡ್ತಾ ಇದ್ದಾನೆ. ವಿಡಿಯೋ ಒಂದು ವೈರಲ್ ಆಗ್ತಾನೆ ಇದೆ. ಸೋಷಿಯಲ್ ಮೀಡಿಯಾ ಆಗಿರ್ಬೋದು, ಫೇಸ್ಬುಕ್ ಆಗಿರ್ಬೋದು, ವಾಟ್ಸಪ್ ಆಗಿರ್ಬೋದು, ಏನೇ ಇರಲಿ, ಈ ಹುಡುಗನಿಗೆ ಎಷ್ಟು ಧೈರ್ಯ ಇರ್ಬೋದು, ಈ ಹುಡುಗ ಆ ಮೋದಿನ ಎಷ್ಟು ಇಷ್ಟಪಡ್ಬೋದು. ಏನೇ ಇರಲಿ, ಇದೊಂದು ದೊಡ್ಡ ಸಾಹಸ ಅಂತ ಕೂಡ ಹೇಳ್ಬೋದು. ಒಬ್ಬ ಒಂದೇ ಒಂದು ವ್ಯಕ್ತಿ, ಒಂದು ಚಿಕ್ಕ ಪುಟ್ಟ ಮಗು, ಇಡೀ ರಾಜ್ಯಗಳಲ್ಲಿ ಕೂಡ ರಾಷ್ಟ್ರೀಯ ಹೆದ್ದಾರಿಗಳಲ್ಲಿ ಈ ರೀತಿ ಧ್ವಜವನ್ನು ಇಟ್ಕೊಂಡು ಮೋದಿ ಮೋದಿ ಅಂತ ಇದ್ರಲ್ಲ, ಆ ಮೋದಿಯವ್ರನ್ನ ಇವನು ಎಷ್ಟು ಇಷ್ಟಪಟ್ಟಿರಬೇಕು, ಆ ಮೋದಿ ಬಗ್ಗೆ ಎಷ್ಟು ಗಮನ ಇರ್ಬೋದು, ಆ ಮೋದಿ ಬಗ್ಗೆ ಎಷ್ಟು ತಿಳ್ಕೊಂಡಿರ್ಬೋದು. ಒಬ್ಬ ದೇಶದಲ್ಲಿ ಹುಟ್ಟಂತ ಒಬ್ಬ ಹಿಂದೂ ಮಗು, ಒಂದು ಐದಾರು ವರ್ಷ ಮಗುಗಿರ್ತಕ್ಕಂಥ ಕಾಳಜಿ, ಐದಾರು ವರ್ಷದ ಮಗುಗಿರ್ತಕ್ಕಂಥ ಜ್ಞಾನ, ಪ್ರೀತಿ, ವಿಶ್ವಾಸ ಕೆಲವು ಮುಟ್ಟಾಳಗಳಿಗಿಲ್ಲ. ಹಿಂದೂ ರಾಷ್ಟ್ರದ ಒಬ್ಬ ನಾಯಕ ಮೋದಿಯವ್ರನ್ನ ಮೆಚ್ಚಿದಾನೆ ಹುಡುಗ ಅಂದ್ರೆ ಇವರ ಜ್ಞಾನ ಎಷ್ಟಿರ್ಬೋದು. ಆದರೆ ಇವನು ಸಿಂಗಲ್ ಆಗಿ ರಸ್ತೆಗಳಲ್ಲಿ ಮೋದಿ ಮೋದಿ ಅಂತ ಸುಮಾರು ರಾಜ್ಯಗಳಲ್ಲಿ ಇವನದೇ ಸದ್ದು. ಕೆಲವು ಸರ್ಕಾರಗಳಲ್ಲಿ ಆಗಿರ್ಬೋದು, ಕೆಲವು ನಗರಗಳಲ್ಲಿ ಆಗಿರ್ಬೋದು, ರಾಜಾರೋಷವಾಗಿ ಒಬ್ಬನೇ ಓಡ್ತಾ ಇದ್ದಾನೆ ಅಂದ್ರೆ ಇವನು ಧೈರ್ಯ ಎಷ್ಟಿರ್ಬೋದು. ಈ ಧೈರ್ಯಕ್ಕೆ ಮೆಚ್ಚಬೇಕು ಇಡೀ ದೇಶವೇ. ಇವನ ಒಂದು ಧೈರ್ಯ ಸಾಹಸವನ್ನು ಮೆಚ್ಚಬೇಕು ಇವತ್ತು ದೇಶ. ಎಸ್, ಇವನು ಮಾಡ್ತಕ್ಕಂಥದ್ದು ಒಂದು ಒಳ್ಳೆ ಕೆಲಸನೇ. Modi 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 ಯಾರೂ ಅಲ್ಲ, ಈ ದೇಶದ ಒಬ್ಬ ನಾಯಕ, ಈ ಹಿಂದೂ ರಾಷ್ಟ್ರಕ್ಕೆ ನಾಯಕ, ಈ ಹಿಂದೂ ಜನಾಂಗಕ್ಕೆ ಒಂದು ನಾಯಕ, ಈ ಹಿಂದೂ ದೇಶಕ್ಕೆ, ಈ ಹಿಂದೂ ರಾಷ್ಟ್ರಕ್ಕೆ ಒಬ್ಬ ನಾಯಕ ಬಂದಿದ್ದಾನಂದ್ರೆ ಅವ್ರನ್ನ ಅಡ್ಡ ಇಟ್ಕೊಂಡು ನಾವು ಬದುಕಬೇಕು, ಅವ್ರನ್ನ ಗೌರವಿಸಬೇಕು, ಅವ್ರನ್ನ ಪೂಜಿಸಬೇಕು. ಅದು ಬಿಟ್ಟು ಯಾರೋ ಕೆಲವರು ಎಂಜಲ್ ಕಾಸಿಗೆ ಆಸೆ ಪಡುವಂಥವ್ರು, ರಾಜಕೀಯಕ್ಕೆ ಆಸೆ ಪಡುವಂಥವ್ರು, ಅವರ ಅಧಿಕಾರಕ್ಕೆ, ಅವರ ಕುಟುಂಬಕ್ಕೆ, ಅವರ ಆಸ್ತಿ ಹಣಕ್ಕೆ ಆಸೆ ಪಡುವಂಥವ್ರು, ಗುಲಾಮರು ಕೆಲವರು ಮೋದಿನ ಬೈತಾರೆ. ಮೋದಿ ಬಗ್ಗೆ ಏನು ಗೊತ್ತು? ಈ ಹುಡುಗನಿಗೆ ಗೊತ್ತಿರ್ತಕ್ಕಂಥದ್ದು ಕೆಲವರು ಗುಲಾಮರಿಗೆ ಗೊತ್ತಿಲ್ಲ. ಇರೋದು ಒಂದು ದೇಶ, ಈ ದೇಶವನ್ನ ಕಾಪಾಡ್ತಾ ಇದ್ರಲ್ಲ, ರಾತ್ರಿ ಹಗಲು ಕಾಪಾಡ್ತಾ ಇದ್ದಾರೆ, ರಜೆ ಇಲ್ಲದೆ ಸೇವೆ ಮಾಡ್ತಾ ಇದ್ದಾರೆ, ದೇಶ ದೇಶವನ್ನ ರಾಜ್ಯ ರಾಜ್ಯವನ್ನ ಕಟ್ಕೊಂಡು ಬರ್ತಾ ಇದ್ದಾರೆ. ಗ್ರಾಮ ಪಂಚಾಯತಿಯಿಂದ ಜಿಲ್ಲಾ ಪಂಚಾಯತಿ, ಟಿ ಪಿ ಎಸ್ ಒಂದು ಅಸೆಂಬ್ಲಿ ಕ್ಷೇತ್ರವನ್ನ ಕಟ್ಕೊಂಡು ಹಂತ ಹಂತವಾಗಿ ಇವತ್ತು ಬರ್ತಾ ಇದ್ರಲ್ಲ, ಏನು ಅವ್ರ ಕುಟುಂಬಕ್ಕೋಸ್ಕರನ, ಅವ್ರ ಜನರಿಗೋಸ್ಕರನ, ಅವ್ರ ಮಕ್ಕಳಿಗೋಸ್ಕರನ, ಅವ್ರ ಹೆಂಡತಿಗೋಸ್ಕರನ? ಈ ಹುಡುಗ ಎಷ್ಟು ಯೋಚನೆ ಮಾಡಿದ್ದಾನೆ. ಇರೋದು ಒಂದೇ ರಾಷ್ಟ್ರ, ಇದು ಹಿಂದೂ ದೇಶ. ಹಿಂದೂಗಳಿಗೆ ಇರೋದು ಇದೇ ದೇಶ. ಈ ದೇಶ ಬಿಟ್ಟರೆ ಬೇರೆ ಎಲ್ಲೂ ಜಾಗವಿಲ್ಲ. ಬೇರೆ ಕೆಲವರು ಗುಲಾಮರಿಗೆ ಎಷ್ಟೋ ದೇಶಗಳಿದೆ, ಆದರೆ ಹಿಂದೂಗಳಿಗಿರೋದು ಒಂದೇ ದೇಶ. ಆ ದೇಶವನ್ನು ಉಳಿಸಿ ಹಿಂದೂ ರಾಷ್ಟ್ರ ಮಾಡೋಣ, ಇರೋ ಹಿಂದೂಗಳಿಗೆ ಒಂದು ನೆಮ್ಮದಿ ಶಾಂತಿ ಸಿಗೋಣ ಅಂತೇಳಿ ರಾತ್ರಿ ಹಗಲು ದುಡಿತಾ ಇದ್ದಾರಲ್ಲ, ಇಂತಹ ಮಹಾನುಭಾವರನ್ನ, ಇಂಥ ವ್ಯಕ್ತಿನ ಈ ಹುಡುಗ ಪ್ರೀತಿ ವಿಶ್ವಾಸದಿಂದ ಪಬ್ಲಿಸಿಟಿ ಮಾಡ್ತಾ ಇದಾರಲ್ಲ, ಆ ಹುಡುಗನಿಗಿರೋ ಜ್ಞಾನ ಯೋಗ್ಯತೆ ಕೆಲವು ಮುಟ್ಟಾಳ್ರಿಗಿಲ್ಲ.
ಇದೇ ಹಿಂದೂ ದೇಶದಲ್ಲಿ ಹುಟ್ಟಿ ಕೆಲವು ಮುಟ್ಟಾಳು ಹಿಂದೂಗಳಿದ್ದಾರೆ, ಕೆಲವರು ಎಂಜಲ್ ಕಾಸಿಗೆ ಆಸೆ ಪಡುವಂತ ಮುಟ್ಟಾಳು ಹಿಂದೂಗಳಿದ್ದಾರೆ, ಕೆಲವರು ಬೇರೆ ಗುಲಾಮರನ್ನ ಗೌರವಿಸುವಂತ ಮುಟ್ಟಾಳರಿದ್ದಾರೆ. ಥೂ, ಇವರು ಜನ್ಮಕ್ಕೆ ಬೆಂಕಿ ಯಾಕ. ಇಡೀ ವಿಶ್ವವೇ ಇವತ್ತು ನರೇಂದ್ರ ಮೋದಿಜಿಯವರನ್ನ ಮೆಚ್ಚುತ್ತಾ ಇದೆ. ರಾತ್ರಿ ಹಗಲು ದುಡಿತಾ ಇದ್ದಾರೆ. ಈ ದೇಶವನ್ನ ಸುಭದ್ರವಾಗಿಡಬೇಕು, ಈ ದೇಶದಲ್ಲಿರ್ತಕ್ಕಂಥ ಜನರನ್ನ ಶಾಂತಿಯಿಂದ ಕಾಪಾಡಬೇಕು, ಬೇರೆ ದೇಶದಿಂದ ಬಂದಂಥ ಗುಲಾಮರನ್ನ ಈ ದೇಶವನ್ನ ಲೂಟಿ ಮಾಡ್ತಕ್ಕಂತಹ ಕೆಲವು ಗುಲಾಮರನ್ನ ಒದ್ದು ಓಡಿಸ್ಬೇಕು ಅಂತೇಳಿ ರಾತ್ರಿ ಹಗಲು ಶ್ರದ್ಧೆಯಿಂದ ಇವತ್ತು ಸೇವೆ ಮಾಡ್ತಾ ಇದ್ರಲ್ಲ, ಅಂತ ವ್ಯಕ್ತಿ ಮೇಲೆ ನಿಂದನೆ, ನಾನಾ ರೀತಿಯ ದ್ವೇಷಗಳನ್ನ ಭಾವಿಸ್ತಾ ಇದ್ದಾರೆ. ಏನೇ ಇರಲಿ, ಇವತ್ತು ಮೋದಿಯವ್ರನ್ನ ಯಾರು ದ್ವೇಷಿಸ್ತಾರೋ, ಮೋದಿಯವ್ರ ಬಗ್ಗೆ ಯಾರು ಕೆಟ್ಟದಾಗಿ ಮಾತಾಡ್ತಾರೋ ಅವರೆಲ್ಲ ಮುಟ್ಟಾಳ್ರೆ. ದೇಶದ ಬಗ್ಗೆ ಸರಿಯಾದಂತ ಮಾಹಿತಿ ಇಲ್ಲದೆ ಮುಂಟ ಮುಟ್ಟಾಳ್ರು. ಇವತ್ತು ರಾಜ್ಯದಲ್ಲಿ ಎರಡೂವರೆ ವರ್ಷ ಆಯ್ತು ಸರ್ಕಾರ ಬಂದು, ಎಷ್ಟು ಹಗರಣಗಳು ನಡೀತಾ ಇದೆ. ದಲಿತರ ದುಡ್ಡು ಹೋಯ್ತು, ಎಸ್ ಸಿ ಎಸ್ ಟಿ ಮೀಸಲಾತಿ ಹಣ ಹೋಯ್ತು, ಯಾರನ್ನೂ ಕೂಡ ಮಾತಾಡ್ತಾ ಇಲ್ಲ. ಎಪ್ಪತ್ತು ವರ್ಷಗಳಿಂದ ಬಡವರು ಬಗ್ಗರನ್ನ, ಎಸ್ ಸಿ ಎಸ್ ಟಿ ಜನಾಂಗವನ್ನ ಬಳಸಿಕೊಂಡು ಕೋಟಿ ಕೋಟಿ ಹಣವನ್ನು ಲೂಟಿ ಮಾಡ್ತಿದೆ ಕಾಂಗ್ರೆಸ್ ಸರ್ಕಾರ. ಒಬ್ಬ ಹಿಂದೂ ಕೂಡ, ಒಬ್ಬ ವಿರೋಧ ಪಕ್ಷದವರು ಕೂಡ ಮಾತಾಡಿಲ್ಲ. ಇವರ ಯೋಗ್ಯತೆಗೆ ಬೆಂಕಿ ಹಾಕ. ರಾಜ್ಯದಲ್ಲಿ ಬಂದು ಎರಡೂವರೆ ವರ್ಷ ಆಯ್ತು, ಎಷ್ಟು ಹಗರಣಗಳು ನಡೀತಾ ಇದೆ, ಎಷ್ಟು ದಲಿತರ ದುಡ್ಡನ್ನ ಲೂಟಿ ಮಾಡ್ತಾ ಇದೆ, ಯಾರಾದ್ರೂ ಒಬ್ರು ಮಾತಾಡಿದಾರ? ಇವತ್ತು ಅದಲ್ಲದೆ ಬೇರೆ ದೇಶದಿಂದ ವಲಸಿಗರು ಬಂದು ಇಲ್ಲಿ ಗುಲಾಮಗಿರಿಯಾಗಿ ಇಡೀ ಹಣ ಹಣ ಆಸ್ತಿ ಜಮೀನನ್ನ ಲಪಟಾಯಿಸ್ತಾ ಇದ್ದಾರೆ. ಅವ್ರ ಬಗ್ಗೆ ಯಾರು ಕೂಡ ಮಾತಾಡ್ತಾ ಇಲ್ಲ. ಇವತ್ತು ಬಾಂಗ್ಲಾದೇಶವರು ಗಲ್ಲಿ ಗಲ್ಲಿಯಲ್ಲಿ ಬರ್ತಾ ಇದ್ದಾರೆ. ಇರೋ ಜನರಿಗೆ ಸ್ಥಳ ಇಲ್ಲ, ಹಣ ಇಲ್ಲ, ಕರೆಂಟ್ ಇಲ್ಲ, ವಿದ್ಯುತ್ ಇಲ್ಲ, ನೀರಿಲ್ಲ, ಒದ್ದಾಡಿ ಸಾಯ್ತಾ ಇದ್ದಾರೆ. ಅರೆ ಬೇರೆ ದೇಶದಿಂದ ಬಂದಂತವ್ರನ್ನ ಇವತ್ತು ಗೌರವಿಸ್ತಾ ಇದ್ದಾರೆ. ಎಷ್ಟು ಕಷ್ಟಗಳ ಎದುರಾಗ್ತಾ ಇದೆ. ಯಾರು ಕೂಡ ಈ ಕಾಂಗ್ರೆಸ್ನ ಪ್ರಶ್ನೆ ಮಾಡ್ತಾ ಇಲ್ಲ. ಕೆಲವರು ಗುಲಾಮರು, ಇಂಜಿಲ್ ಕಾಶಿ ಕಾಶ ಪಡೋರು, ದುಡ್ಡು ಕಾಶೆ ಪಡೋರು. ಥೂ, ನಿಮ್ ಜನ್ಮಕ್ಕೆ ಮಾನವ ಮರ್ಯಾದೆ ಇದ್ರೆ ನೀವು ಮೋದಿ ಬಗ್ಗೆ ಕೆಟ್ಟದಾಗಿ ಮಾತಾಡ್ತೀರಾ ನೀವು?
Modi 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 Modi.